ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಖಾಸಗಿ ಅಭ್ಯರ್ಥಿ ಅಥವಾ ಪುನರಾವರ್ತಿತ ಅಭ್ಯರ್ಥಿಯಾಗಿ, ಅಂದರೆ ರೆಗ್ಯುಲರ್ ರಿಪೀಟರ್ ಮತ್ತು ಪ್ರೈವೇಟ್ ರಿಪೀಟರ್, ಪ್ರೈವೇಟ್ ಫ್ರೆಶ್ ಆಗಿ ಎಕ್ಸಾಮ್ ಕಟ್ಟಲು ನೀವು ಮಂಡಳಿಯ ಈ ವೆಬ್ಸೈಟಲ್ಲಿ ಬರಬೇಕಾಗುತ್ತದೆ. ತದನಂತರ ಎಸ್ ಎಸ್ ಎಲ್ ಸಿ ಪೋರ್ಟಲ್ನಲ್ಲಿ ಖಾಸಗಿ ಮತ್ತು ಪುನರಾವರ್ತಿತ ಅಭ್ಯರ್ಥಿಗಳ ನೋಂದಣಿ ಎನ್ನುವ ಈ ಆಪ್ಷನನ್ನು ಕ್ಲಿಕ್ ಮಾಡಿ ನೀವು ಒಂದು ಪರದೆಯ ಮೇಲೆ ರೀಡೈರೆಕ್ಟ್ ಆಗ್ತೀರಾ. ಇದರಲ್ಲಿ ಯೂಸರ್ ಮ್ಯಾನ್ಯುಯಲ್ ಇದೆ, ಕ್ಯಾಂಡಿಡೇಟ್ ನೋಟಿಫಿಕೇಷನ್ಸ್ ಎಲ್ಲ ಇದೆ. ನೀವು ಬೇಕಾದರೆ ಇದನ್ನು ತಪ್ಪದೆ ಚಾಚು ಚಪ್ಪದೆ ಬೇಕಾದರೆ ನೀವು ಇದನ್ನು ಒಂದ್ಸರಿ ಓದಿ ತಿಳಿದುಕೊಳ್ಳಬಹುದು. ಇಲ್ಲವಾದರೆ ಈ ವಿಡಿಯೋ ಸಂಪೂರ್ಣವಾಗಿ ನೋಡಿದ್ರೆ ಸಾಕು, ನಿಮಗೆ ಯಾವ ರೀತಿಯಲ್ಲಿ S S L C regular repeater ಅಥವಾ S S L C private fresh, private repeater ಆಗಿ ಎಕ್ಸಾಮ್ ಕಟ್ಟುವುದು ಎನ್ನುವ ಮಾಹಿತಿ ನಿಮಗೆ ಸಿಗುತ್ತದೆ. ತದನಂತರ ಇಲ್ಲಿ ರಿಜಿಸ್ಟರ್ ಎಂಬ ಬಟನನ್ನು ಕ್ಲಿಕ್ ಮಾಡಿದ ನಂತರ ನಿಮಗೆ ಒಂದು ಅಕ್ಸೆಪ್ಟ್ ಎನ್ನುವ ಆಪ್ಷನನ್ನು ಬರುತ್ತದೆ, ಅದನ್ನು ಕ್ಲಿಕ್ ಮಾಡಿ. ತದನಂತರ ನಿಮಗೆ ಯೂಸರ್ ನೇಮ್ ಅಂದರೆ ಯೂಸರ್ ನೇಮಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಬರೆಯಬೇಕಾಗುತ್ತದೆ. ನಿಮ್ಮ ಮೊಬೈಲ್ ನಂಬರನ್ನು ನಮೂದು ಮಾಡಿ ಕ್ಯಾಂಡಿಡೇಟ್ ಟೈಪನ್ನು ಹಾಕಿ, ಪ್ರೈವೇಟ್ ಫ್ರೆಶ್ ಇದ್ದೀರೋ ಅಥವಾ ರೆಗ್ಯುಲರ್ ರಿಪೀಟರ್ ಅಂತಿದ್ದೀರೋ. ರೆಗ್ಯುಲರ್ ರಿಪೀಟರ್ ಆದರೆ ನೀವು ರೆಗ್ಯುಲರ್ ರಿಪೀಟರ್ ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡಿ ನಿಮ್ಮ ರಿಜಿಸ್ಟರ್ ನಂಬರನ್ನು ಎಂಟರ್ ಮಾಡಿ. ನೋಡಿ, ನೀವು ಪ್ರೈವೇಟ್ ಫ್ರೆಶ್ ಆದರೆ ಬೇರೆ ಥರ ಇರ್ತದೆ. ನಾನು ಇದು ಸಂಪೂರ್ಣವಾಗಿ ರೆಗ್ಯುಲರ್ ರಿಪೀಟರ್ ಕ್ಯಾಂಡಿಡೇಟ್ನ ಮಾಹಿತಿಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಇದರಲ್ಲಿ ಈ ಕಾಲಮ್ನಲ್ಲಿ ನೀವು ಈ ಹಿಂದಿನ ವರ್ಷ ನಿಮಗೆ ತಿಳಿದಿರುವಂತಹ ರಿಜಿಸ್ಟರ್ ನಂಬರನ್ನು ನಮೂದು ಮಾಡುತ್ತೀರಿ. ತದನಂತರ ಎಂಟು ಅಂಕೆಗಳ ಸ್ಟ್ರಾಂಗ್ ಪಾಸ್ವರ್ಡ್ ಒಂದನ್ನು ಸೆಟ್ ಮಾಡಬೇಕಾಗುತ್ತದೆ. ತದನಂತರ ಕನ್ಫರ್ಮ್ your password ಎನ್ನುವ ಆಪ್ಷನ್ನಲ್ಲೂ ಸಹ ಮತ್ತೊಮ್ಮೆ ಪಾಸ್ವರ್ಡನ್ನು ಹಾಕಿ ನೀವು ತಾಳೆ ನೋಡುವಂತಹ ಕೆಲಸ ಮಾಡುತ್ತೀರಿ. ಅದಾದ ಮೇಲೆ ನೀವು ಗೆಟ್ ಒ ಟಿ ಪಿ ಎನ್ನುವ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ. ನೋಡಿ, ನಾನು ನನ್ನ ರಿಜಿಸ್ಟರ್ ನಂಬರನ್ನು ನಮೂದು ಮಾಡುತ್ತಿದ್ದೇನೆ. ಹಾಗೆಯೇ ತದನಂತರ ನಾನು ಪಾಸ್ವರ್ಡ್ ಸಹ ಸೆಟ್ ಮಾಡ್ತೇನೆ. ನನಗೆ ಬೇಕಾಗಿರುವಂಥ ಸ್ಟ್ರಾಂಗ್ ಒಂದು ಪಾಸ್ವರ್ಡನ್ನು ಸೆಟ್ ಮಾಡ್ತೇನೆ. ನೀವು ಸಹ ನಿಮಗೆ ಬೇಕಾದಂತಹ ಒಂದು ಪಾಸ್ವರ್ಡನ್ನು ಸೆಟ್ ಮಾಡಿ. ನಿಮಗೆ ವಿಡಿಯೋ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡುವುದನ್ನು ಮರೆಯಬೇಡಿ. ಇದೇ ಥರವಾದ ಸಾಕಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಸಹ ಮರೆಯಬೇಡಿ. ನೋಡಿ, ನೀವು ಪಾಸ್ವರ್ಡನ್ನು ಕನ್ಫರ್ಮ್ ಮಾಡಿದ ನಂತರ ಕನ್ಫರ್ಮ್ ಪಾಸ್ವರ್ಡ್ ಹತ್ರ ನೀವು ಪಾಸ್ವರ್ಡನ್ನು ಸೆಟ್ ಮಾಡಿ ಗೆಟ್ ಒ ಟಿ ಪಿ ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡ್ತಾ ಇದ್ದೇನೆ. ನಾನು ಚೆಕ್ ಮಾಡ್ಕೊಳ್ತಾ ಇದ್ದೇನೆ, ನನ್ನ ಪಾಸ್ವರ್ಡ್ ಏಯ್ಟ್ ಕ್ಯಾರೆಕ್ಟರ್ಗಿಂತ ಜಾಸ್ತಿ ಇದೆ ಎಂದು ನಾನು ಖಾತ್ರಿಪಡಿಸಿಕೊಂಡು ಗೆಟ್ ಒ ಟಿ ಪಿ ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡುತ್ತಿದ್ದೇನೆ. ನನ್ನ ಮೊಬೈಲ್ ಸಂಖ್ಯೆಗೆ ಒಂದು ಒ ಟಿ ಪಿ ಬಂದಿದೆ. ಆ ಒ ಟಿ ಪಿಯನ್ನು ಸಹ ನಾನು ಇಲ್ಲಿ ನಮೂದು ಮಾಡಿ ರಿಜಿಸ್ಟರ್ ಎನ್ನುವ ಈ ಬಟನನ್ನು ಪ್ರೆಸ್ ಮಾಡುತ್ತೇನೆ. ನೀವು ನಿಮಗೆ ಬಂದಿರುವ ಒ ಟಿ ಪಿಯನ್ನು ತಾಳ್ಮೆಯಿಂದ ಸರಿಯಾದಂತಹ ಒ ಟಿ ಪಿಯನ್ನೇ ಹಾಕಿ ವೆರಿಫೈ ಮಾಡೋದು ತುಂಬ ಅಗತ್ಯವಾಗಿರುತ್ತದೆ.
ಹೀಗೆ ವೆರಿಫೈ ಆದಂತಹ ಮೊಬೈಲ್ ನಂಬರ್ ನಿಮ್ಮ ಯೂಸರ್ I D ಮತ್ತು ಹೊಸ ಪಾಸ್ವರ್ಡ್ ನೀವು ಸೆಟ್ ಮಾಡಿರುವಂತಹ ಪಾಸ್ವರ್ಡ್ ಮೂಲಕನೇ ಲಾಗಿನ್ ಆಗಬೇಕಾಗುತ್ತದೆ. ನೋಡಿ, ಸಕ್ಸಸ್ಫುಲಿ ನನ್ನ ಪಾಸ್ವರ್ಡ್ ರೀಸೆಟ್ ಆಗಿದೆ. ಈಗ ನಾನು ಯೂಸರ್ ಲಾಗಿನ್ ಅನ್ನುವ ಪದದ ಮೇಲಿದ್ದೇನೆ. ಇಲ್ಲಿ ನನ್ನ ಮೊಬೈಲ್ ನಂಬರೇ ಯೂಸರ್ I D ಆಗಿರೋದ್ರಿಂದ ನನ್ನ ಮೊಬೈಲ್ ನಂಬರನ್ನು ಯೂಸರ್ I D ಆಗಿ ಬಳಸಿಕೊಂಡು ಗೆಟ್ ಒ ಟಿ ಪಿ ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡುತ್ತಿದ್ದೇನೆ. ನನಗೆ ಬಂದಿರುವ ಒ ಟಿ ಪಿಯನ್ನು ಎಂಟರ್ ಮಾಡಿ ಪ್ರೊಸೆಸ್ ಟು ಲಾಗಿನ್ ಎಂಬ ಬಟನನ್ನು ಕ್ಲಿಕ್ ಮಾಡುವುದು ಬಹಳ ಮುಖ್ಯವಾಗಿರುತ್ತದೆ. ನನ್ನ ಒ ಟಿ ಪಿಯನ್ನು ನಾನು ಮತ್ತೊಮ್ಮೆ ಸರಿಯಾಗಿದೆಯೇ ಪರಿಶೀಲಿಸಿಕೊಂಡು ನಮೂದು ಮಾಡುತ್ತಿದ್ದೇನೆ. ನಮೂದಾದ ನಂತರ ಪ್ರೊಸೆಸ್ ಟು ಲಾಗಿನ್ ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡಿ. ನೋಡಿ, ನಿಧಾನವಾಗಿ ಈ ವಿಡಿಯೋನ ನೋಡಿ, ಯಾವುದೇ ಥರದ ಸ್ಟೆಪ್ಸನ್ನು ಫಾಲೋ ಮಾಡೋದನ್ನು ಮರೆಯಬೇಡಿ. ನೋಡಿ, ನಾನು ಲಾಗಿನ್ನಿಗೆ ಲಾಗಿನ್ ಲಾಗಿನ್ ಆಗಲಿಕ್ಕೆ ಪ್ರೆಸ್ ಮಾಡಿದ ತಕ್ಷಣ ಪ್ರೊಸೆಸ್ ಆಗಿದೆ. ಈಗ ಯೂಸರ್ ನೇಮ್ ಅಂತೂ ನಿಮಗೆ ಕಾಣ್ತಾ ಇದೆ. ಪಾಸ್ವರ್ಡನ್ನು ಸೆಲೆಕ್ಟ್ ಮಾಡಿ, ಅಂದರೆ ಪಾಸ್ವರ್ಡನ್ನು ನೀವು ನಮೂದು ಮಾಡಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಪಾಸ್ವರ್ಡ್ ಸಕ್ಸಸ್ಫುಲಿ ಲಾಗಿನ್ ಆಗಿದೆ ಎಂದು ತೋರಿಸುತ್ತದೆ. ಇಲ್ಲಿ ನೀವು ನೋಡ್ಬೋದು home, repeater application, make payment ಈ ಥರ ಆಪ್ಷನ್ ಇದೆ. ನಾನು ರಿಪೀಟರ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡಿದ್ದೇನೆ. ಇಲ್ಲಿ ನನ್ನ ಎಲ್ಲ ಮಾಹಿತಿ, ಹಿಂದಿನ ವರ್ಷದ ಎಕ್ಸಾಮ್ ಕಟ್ಟಿರಬೇಕಾದಂತಹ ಎಲ್ಲ ಮಾಹಿತಿ ಇಲ್ಲಿದೆ. ನಾನೊಮ್ಮೆ ಪರಿಶೀಲಿಸಿ ನಾನು ನನ್ನ ಫೋಟೋ ಸೈಜನ್ನು ಸ ನಿಮಗೆ ಹೇಳೋದನ್ನು ಮರ್ತಿದ್ದೆ. ನೀವು ಯಾವುದೇ ಥರದ ಫೋಟೋವನ್ನು ಅಪ್ಲೋಡ್ ಮಾಡಲಿ, ಇಪ್ಪತ್ತು ಎಮ್ ಬಿಗಿಂತ ಜಾಸ್ತಿ, ಐವತ್ತು ಎಮ್ ಬಿಗಿಂತ ಕಡಿಮೆ ಇರುವಂತಹ ಫೋಟೋವನ್ನು ನೀವು ಸೆಲ್ ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ. ನನ್ನ ಫೋಟೋವನ್ನು ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸಿಗ್ನೇಚರ್ ಸಹ ಅಷ್ಟೇ, ಇಪ್ಪತ್ತು ಎಮ್ ಬಿ ಸಾರಿ ಇಪ್ಪತ್ತು ಕೆ ಬಿ ಮತ್ತು ಐವತ್ತು ಕೆ ಬಿಯ ಒಳಗಿರುವಂತಹ ಫೋಟೋವನ್ನು ಸೆಲೆಕ್ಟ್ ಮಾಡಿ. ನೋಡಿ, ಇಪ್ಪತ್ತು ಕೆ ಬಿ ಮತ್ತು ಇಪ್ಪತ್ತರಿಂದ ಐವತ್ತು ಕೆ ಬಿ ಇರುವಂತಹ ಫೋಟೋ ಸಿಗ್ನೇಚರನ್ನು ನೀವು ಸೆಲೆಕ್ಟ್ ಮಾಡಿ ಸೇವ್ ಡೀಟೇಲ್ಸ್ ಎನ್ನುವ ಆಪ್ಷನ್ ಇದೆ. ಒಮ್ಮೆ ನೀವು ನಿಮ್ಮ ಅಪ್ಲಿಕೇಶನನ್ನು ಪರಿಶೀಲನೆ ಮಾಡಿಕೊಂಡು ಸೇವ್ ಡೀಟೇಲ್ಸ್ ಎಂಬ ಅಪ್ಲಿ ಅಪ್ಲಿಕೇಶನ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಅಪ್ಲಿಕೇಶನ್ ಸೇವ್ ಆಗಿರುತ್ತದೆ. ಈಗ ಮೇಕ್ ಪೇಮೆಂಟ್ ಎನ್ನುವ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ಕಟ್ಟಬೇಕಾದಂತಹ ಪೇಮೆಂಟ್ ಫೀಸ್ ಇದ್ದರೆ ತೋರಿಸುತ್ತದೆ, ಅಥವಾ ನೀವು ಎಕ್ಸಮ್ಷನ್ ನಿಮಗೆ ಶುಲ್ಕ ರಿಯಾಯಿತಿ ಇದ್ದರೆ ಅದು ಸಹ ನಿಮಗೆ ತೋರಿಸುತ್ತದೆ. ನೀವು ಮೇಕ್ ಪೇಮೆಂಟ್ ಎನ್ನುವ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಪೇಮೆಂಟನ್ನು ಮಾಡಬೇಕಾಗುತ್ತದೆ. ಅದಾದಮೇಲೆ ನಿಮ್ಮ ಅಪ್ಲಿಕೇಶನ್ನ ನೀವು ನೋಡಬಹುದು. ನಾನಿಲ್ಲಿ ಆನ್ಲೈನ್ ಪೇಮೆಂಟ್ ಎನ್ನುವ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಿದ್ದೇನೆ. ನನ್ನ ಪೇಮೆಂಟ್ ಆನ್ಲೈನ್ನಲ್ಲೇ ನಾನು ಪೇಮೆಂಟ್ ಮಾಡಲಿಕ್ಕೆ ಇಚ್ಛಿಸಿದ್ದೇನೆ. ಮೇಕ್ ಪೇಮೆಂಟ್ ಎನ್ನುವ ಬಟನ್ ಓಪನ್ ಆಗಿದೆ, ಅದನ್ನು ಕ್ಲಿಕ್ ಮಾಡಿ ನಿಮ್ಮ ಪೇಮೆಂಟ್ ರೀಡೈರೆಕ್ಟ್ ಆಗುತ್ತೆ ಒಂದು ರೀಡೈರೆಕ್ಟ್ ಪೇಜ್ನಲ್ಲಿ. ಇಲ್ಲಿ ನೀಡಬೇಕಾದಂತಹ ಫೀಸ್ನ ಮೊತ್ತ, ಪೇ now ಎನ್ನುವ ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ನಾನು ನೆಟ್ ಬ್ಯಾಂಕಿಂಗ್ ಅಥವಾ ಕ್ರೆಡಿಟ್ ಕಾರ್ಡ್ ಮೂಲಕ ಪೇ ಮಾಡಬಹುದಾಗಿದೆ. ನಾನು ಸೇಫರ್ ಸೈಡಾಗಿ ನಾನು ನನ್ನ ಯಾವ ಇಚ್ಛೆ ಇದೆಯೋ ಆ ಒಂದು ಇಚ್ಛಾ ಇಚ್ಛಾನುಸಾರವಾಗಿ ನಾನು ಪೇಮೆಂಟನ್ನು ಮಾಡ್ತಾ ಇದ್ದೇನೆ. ಪೇಮೆಂಟ್ ಆದ ಬಳಿಕ ಸಕ್ಸಸ್ಫುಲ್ your payment ಎನ್ನುವ ಒಂದು ಪರದೆ ಬರುತ್ತದೆ. ನೀವು ಆ ಪೇಮೆಂಟ್ ಆಗಿರುವುದನ್ನು ಒಂದು ಪ್ರಿಂಟೌಟ್ ತಗೊಂಡು ಇಟ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ ಅಂತ ನಾನಂತೂ ಭಾವಿಸ್ತೇನೆ. ತದನಂತರ ಡೌನ್ಲೋಡ್ your applications, ಇಲ್ಲಿ ಡೌನ್ಲೋಡ್ ಎನ್ಬ ಎನ್ನುವ ಆಪ್ಷನನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ಅಪ್ಲಿಕೇಶನ್ ಸಂಪೂರ್ಣವಾಗಿ ಡೌನ್ಲೋಡ್ ಆಗಿರುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಹೀಗೆ ನಮ್ಮನ್ನು ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. Thank you for watching. Bye bye.